ಮಿತ್ರರಿಗೆ ನಮಸ್ಕಾರ. ಇವತ್ತು ನಮ್ಮ ಶಾಲಾ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರು ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರದ ಎಲ್ಲ ಪ್ರತಿನಿಧಿಗಳಿಗೆ ಒಂದು ಸಭೆಯನ್ನು ಕರೆದಿದ್ದರು. ಕೆಲವು ವಿಷಯಗಳನ್ನು ಅಲ್ಲಿ ಸುದೀರ್ಘವಾಗಿ ಚರ್ಚೆ ಕೂಡ ಆಯಿತು. ಕಳೆದ ಈ ಥರದ ಸಭೆ ಬೆಲ್ಗಾಮ್ ಸೆಷನ್ನಲ್ಲಾಗಿತ್ತು. ತದನಂತರ ಇದು ಇವತ್ತು ಆ ಸಭೆ ಮಾಡಲಿಕ್ಕೆ ಅನುಕೂಲ ಆಯಿತು. ಭಾಳ ಮುಖ್ಯವಾಗಿ ನನಗೆ ಸ್ವಲ್ಪ ಸಂತೋಷ ತಂದು ಕೊಟ್ಟಿದ್ದೇನು ಅಂತಂದ್ರೆ, 15, 20, 25 ವರ್ಷದ ಟೈಮ್ ಬೋರ್ಡ್ ನಾವು ಅನೇಕ ವರ್ಷದಿಂದ ನಮ್ಮ ಬೇಡಿಕೆ ಇದೆ. ಇದು ಒಂದು ರೀತಿಯಿಂದ ಯಾಕೋ ಪ್ರಮೋಷನ್ ತೆಗೆದುಕೊಂಡವ್ರಿಗೆ ಅನ್ಯಾಯ ಆಯ್ತಲ್ಲ ಅಂತಂದು ನಮ್ಮೆಲ್ಲರೂ ನಾವು ಇದ್ರ ಬಗ್ಗೆ ಮಾತನಾಡ್ತೀವಿ. ಇವತ್ತು ಆಗಿದ್ದೇನು ಅಂತಂದ್ರೆ, ಆ ವಿಷಯವನ್ನು ಪ್ರಸ್ತಾವನೆ ಮಾಡಿದಾದಮೇಲೆ ಒಂದು ಮಾತ್ರ ಮಾನ್ಯ ಸಚಿವರಿಗೆ ಮನವರಿಕೆ ಏನು ಮಾಡಿಕೊಟ್ಟಿದ್ದೇವೆ ಅಂದರೆ, ನೋಡಿ ಸರ್, ಇದು ನಮ್ಮ ಶಿಕ್ಷಕರ ಬೇಡಿಕೆ ಅಂತಲ್ಲ, ಇದು ವೇತನ ಆಯೋಗದವರು ಶಿಫಾರಸನ್ನು ಮಾಡಿದ್ದಾರೆ. ಎಲ್ಲೋ ಒಂದು ಕಡೆ ಇದು ಸರಿಯಲ್ಲ ಅಂತನ್ನುವಂಥ ವಾದ ಅವ್ರದ್ದು ಆಗಿ, ಅದಲ್ಲದೆ ಬೇರೆ ರಾಜ್ಯದಲ್ಲಿ ಇದು ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದಾರೆ. ಸೊ ನಾವ್ಯಾಕೆ ಮಾಡಬಾರ್ದು? ಪ್ರಮೋಷನ್ ತೆಗೆದುಕೊಂಡು ಕನಿಷ್ಠ ನಾವು ಬಡ್ತಿ ಹೊಂದಿದ ಆದಮೇಲೆ ನಮಗಿಂತಲೂ ಕಡಿಮೆ ಸಂಬಳ ತಗೊಳ್ಳಾರ್ದವ್ನು ಮಾಡ್ತಾನಂದ್ರೆ ಎಲ್ಲೋ ಒಂದು ಕಡೆ ಇದು ನಿಯಮನೇ ಸರಿ ಇಲ್ಲ ಅಂತ ಅನ್ನೋದು ಎಲ್ಲರ ಭಾವನೆ. ಇದಕ್ಕೆ ಅವರು ದನಿಗೊಟ್ಟು ನನಗೇನು ಸಂತೋಷ ತಂದು ಕೊಟ್ಟಿದ್ದು ಅಂದರೆ, ಮಾನ್ಯ ಮಧು ಬಂಗಾರಪ್ಪನವರು, ಹೌದು ಇದು ಸುಮಾರು ದಿವಸದಿಂದ ಕೇಳ್ತಾ ಇದ್ದೀನಿ, ಯಾಕೋ ಇದು ಸಾಲ್ವ್ ಮಾಡಬೇಕಲ್ಲ ಅಂತ ಅಧಿಕಾರಿಗಳಿಗೆ, ಸೆಕ್ರೆಟ್ರಿ, ಕಮಿಷನರ್ ಎಲ್ಲರಿಗೆ ಹೇಳಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ, ನಮ್ಮ ಹಂತದಲ್ಲಿ ಇದು ಸಾಲ್ವ್ ಮಾಡುವಂಥ ಪ್ರಯತ್ನ ಮಾಡೋಣ ಅಂತ ಅವ್ರು ಹೇಳಿದ್ದಾರೆ. ಅದಕ್ಕೆ ನಾನು ಈ ವಿಚಾರ ತಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಇಚ್ಛೆಪಡ್ತೇನೆ. ಇದ್ರ ಜೊತೆಗೆ PU ಕಾಲೇಜಿನಲ್ಲಿ, ಅಂದರೆ ಹೈಸ್ಕೂಲ್ದಿಂದ PU ಕಾಲೇಜಿಗೆ ಪ್ರಮೋಷನ್, PU lecturer promotion ಯಾರು PG ಮಾಡಿ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿ B.Ed ಮಾಡಿದಾರಲ್ಲ, ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇದು ಪ್ರಮೋಷನ್ ಆಗಬೇಕಂತ ಅನೇಕ ದಿವಸದಿಂದ 2011ರಿಂದ ಇದು ನೆನೆಗುದಿಗೆ ಬಿದ್ದಿದೆ. ಇದು ಯಾಕಾಗಿಲ್ಲ ಯಾಕಾಗಿಲ್ಲ ಅಂತ ನಾವು ಅನೇಕ ಬಾರಿ ಕೇಳಿದರೂ ಕೂಡ ಇದಕ್ಕೆ ಉತ್ತರ ಸಿಕ್ಕಿರಲಿಲ್ಲ. ಇವತ್ತು ಈಗಾಗಲೇ ನಾವು 5-6 ತಿಂಗಳಿಂದ ಇದನ್ನು ನಾವೆಲ್ಲ ಶಾಸಕರು, ನಾನು ವಿಶೇಷವಾಗಿ ಇದ್ರ ಬಗ್ಗೆ ಫಾಲೋಅಪ್ ಮಾಡ್ತಾಯಿದ್ದೀನಿ. ಈಗಾಗಲೇ ಅವರು ಮೂರು ವಿಭಾಗದಿಂದ ಆ ಡೀಟೇಲ್ಸನ್ನು ತರಿಸ್ಕೊಂಡಿದ್ದಾರೆ. ತರಿಸ್ಕೊಂಡು ಕ್ಲಬ್ ಮಾಡ್ತಾಯಿದ್ದಾರೆ. ಅವರು ಕ್ಲಬ್ ಮಾಡ್ತಾ ಇರೋದು ಸೀನಿಯಾರಿಟಿಯರೇ ಇರಲಿ ಅಥವಾ ಎಲಿಜಿಬಿಲಿಟಿಯರೇ ಇರಲಿ, ಯಾವುದರ ಲಿಸ್ಟಲ್ಲಿ ನನ್ನೊಂದು ಅಂದಾಜು ಪ್ರಕಾರ ಬರುವಂಥ ಇದೇ ವಾರದಲ್ಲಿ, ಯಾಕಂದರೆ ಎಲ್ಲ ರೆಡಿ ಇದೆ, ನಾವು ಪ್ರಕಟಣೆ ಮಾಡಬೇಕಂತ ಹೇಳಿದ್ದಾರೆ. ಆ ಲಿಸ್ಟನ್ನು ಬಿಡುಗಡೆ ಮಾಡಿದರೆ ಬಹುಶಃ ಆದಷ್ಟು ಬೇಗ ಪಟ್ಟಿಯನ್ನು ತಯಾರು ಮಾಡಿ ಮುಂದಿನ ಕ್ರಮ ಕೈಗೊಳ್ತೇವೆ ಅಂತದಂತಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಆ ವಿಚಾರ ಕೂಡ ತಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಇಚ್ಛೆಪಡ್ತೇನೆ. ಇನ್ನೊಂದು ಭಾಳ ಪ್ರಮುಖವಾದಂಥ ವಿಷಯ, ನಾವು ಇತ್ತೀಚೆಗೆ ಈಗೇನು ಪರೀಕ್ಷೆ ಹತ್ತಿರದಲ್ಲಿ ಬಂದಾಗ ಸಾಕಷ್ಟು ಭಾರವನ್ನು ವಿದ್ಯಾರ್ಥಿಗಳ ಮೇಲಾಗಲಿ ಅಥವಾ ಶಿಕ್ಷಕರ ಮೇಲೆ ಬೀಳುತ್ತಿದೆ. ನೀವು SSLC ಪರೀಕ್ಷೆ ಬಂದಾಗನೇ ಇದು ಯಾಕಿದು ಭಾರ ಹಾಕ್ತಿದ್ರಿ, ಒಜ್ಜಿ ಹಾಕ್ತಿದ್ರಿ? ಹೌದು, ಒಪ್ಕೊಳ್ಳೋಣ, ಕಲ್ಯಾಣ ಕರ್ನಾಟಕ ಭಾಗದ ಫಲಿತಾಂಶ ಕಂಪ್ಯಾರಿಟಿವ್ಲಿ ಕಡಿಮೆ ಇದೆ. ಈಗ ವೆಬ್ಕಾಸ್ಟಿಂಗ್ ಇತ್ಯಾದಿ ಆದಮೇಲೆ ಹೋದ ಸರ್ತಿ ಇನ್ನೂ ಕಡಿಮೆ ಆಯಿತು. 10 ಮಾರ್ಕ್ಸ್ ಬ್ರೇಕ್ ಕೊಟ್ಟಿದ ಮೇಲೆ ಒಂದು ಸ್ವಲ್ಪ ಮಟ್ಟಿಗೆ ಏನೋ ಬಂತು, ಅದು ಒಂದು ಕಡೆ. ಆದರೆ ಇನ್ನೊಂದು ಕಡೆ ನೀವು ಕೊನೆ ಗಳಿಗೆಯಲ್ಲಿ ಇದು ತರಾತುರಿಯಲ್ಲಿ ಅದನ್ನು ಮಾಡಿರಿ ಇದನ್ನು ಮಾಡಿರಿ ಅಂತಂದು ಭಾರ ಹಾಕೋದು ಸರಿಯಲ್ಲ. ನೀವೊಂದು ಹೊಸ ಪದ್ಧತಿಯನ್ನು ಮೊದಲನೇ ದಿನದಿಂದ ನೀವೇನು ಪ್ರೋಗ್ರಾಮ್ ಅಕಾಡೆಮಿಕ್ ಇಯರ್ ಅಂತ ಕ್ಯಾಲೆಂಡರ್ ಡಿಕ್ಲೇರ್ ಮಾಡ್ತೀರಿ. ನಾನು ಮಾನ್ಯ ಸಚಿವರಿಗೆ ಅನೇಕ ಬಾರಿ ಹೇಳಿದ್ದೇನೆ, ಇವತ್ತು ಕೂಡ ಮಾತು ಹೇಳಿದೆ. ದಯಮಾಡಿ ನೀವು ಮಾರ್ಚ್ ಮುಗಿಯೋವರೆಗೆ ಅಥವಾ ಈ ಅಕಾಡೆಮಿಕ್ ಇಯರ್ ಮುಗಿಯೋವರೆಗೆ ನಿಮ್ದು ಏನು ಸೆಟ್ ಇದೆ ಅಥವಾ ಏನೇ ನೀವು ಕರಿಕ್ಯುಲಮ್ ಇಟ್ಕೋತೀರಿ, ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಇರಲಿ, ಕರಿಕ್ಯುಲಮ್ ಇರಲಿ, ಇದರೊಳಗೆ ದಯವಿಟ್ಟು ಯಾವುದೂ ತಿದ್ದುಪಡಿ ತರಬೇಡ್ರಿ, ಬದಲಾವಣೆ ಮಾಡಬೇಡ್ರಿ. ಏನು ಪ್ರಾರಂಭದಲ್ಲಿರುತ್ತೆ ಕೊನೆ ಗಳಿಗೆವರೆಗೆ ಅದು ಮಾಡಿದರೆ ಆ ಶಿಕ್ಷಕರಿಗೂ ಭಾಳ ಒಂದು ಕ್ಲಿಯರಿಟಿ ಸಿಗುತ್ತೆ ನಾವು ಏನು ಮಾಡಬೇಕಂತ. ಅದಕ್ಕೆ ದಯಮಾಡಿ ನೀವು ಪರೀಕ್ಷೆ ಬಂದಾಗ ಎಲ್ಲರೂ ನಮ್ಮ ಮೇಲೆ ಹೇರ್ಕೊಂತ ಹೋಗ್ತಾರೆ. ಅಲ್ಲಿ ಜಿಲ್ಲಾಧಿಕಾರಿಗಳನ್ನು ವಿಚಾರ, ಜಿಲ್ಲಾಧಿಕಾರಿಗಳು ಮಾಡಬಾರ್ದಂತಿಲ್ಲ, ಪಾಪ ಅವರು ಆಸಕ್ತಿ ವಹಿಸಿ ರಿಸಲ್ಟ್ ಚೆನ್ನಾಗಿ ತರೋಣ ಅಂತ ನಂದು ಪ್ರಯತ್ನ ಮಾಡ್ತಾರೆ. ಆದರೆ ಇನ್ನೊಂದು ಕಡೆ ಶಿಕ್ಷಕರಿಗೆ ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳಿಗೂ ಕೂಡ ಕೊನೆ ಗಳಿಗೆಯಲ್ಲಿ ಭಾರ ಅಲ್ಲ. ಅಂದರೆ to what extent they can bear this ಇದು ಬರ್ಡನ್ ಆರ್ ಹ್ಯುಮಿಲಿಯೇಷನ್. ನಾವು ಪ್ರಯತ್ನ ಮಾಡ್ತೀವಿ, ಆದರೆ ಅವ್ರ ಸಾಮರ್ಥ್ಯ, ಅವರ ಒಂದು ಸ್ವಲ್ಪ ನೆಮ್ಮದಿಯಿಂದ ಅವರು ಎಕ್ಸ್ಟ್ರಾ ವರ್ಕ್ ಮಾಡಲಿಕ್ಕೆ ತಯಾರಾಗ್ತಾರೆ. ಬಟ್ ಎವ್ರಿಬಡಿ ಅಷ್ಟೇ ಒಂದು ಕೋಆಪ್ರೇಷನ್ ಎಲ್ಲರ ಕಡೆಯಿಂದ ಬೇಕಲ್ಲ. ಇವತ್ತು ಪಾಲಕರಿಗೂ ಭಾರ ಆಯ್ತಂದ್ರೆ ಏನು ರೀ ಇದು ಅಂತಂದು ಅವರು ಓಡಾಡ್ತಿದ್ದಾರೆ. ಮತ್ತು ಶಿಕ್ಷಕರಿಗೂ ಈಗ ನೋಡಿ, ಹೋದ ಅಂದರೆ ನಮ್ಮ ವಿಭಾಗದಲ್ಲಿ ನಾನು ತಪ್ಪಂತ ಹೇಳೋದಿಲ್ಲ, ಆದರೆ ಎಲ್ಲೋ ಒಂದು ಕಡೆ ನಾವು ಎಲ್ಲ ದಿವಸ ಒಂದೊಂದು ಕ್ಲಾಸ್ ಎರಡೆರಡು ಕ್ಲಾಸ್ ಹೆಚ್ಚಿಗೆ ತೊಗೊಳ್ತಾ ಇದ್ದೀವಿ. ಅರ್ಧ ದಿವಸ ಶನಿವಾರ ಇದ್ದಿದ್ದು ಪೂರ್ತಿ ದಿವಸ ನಾವು ಕ್ಲಾಸ್ ಮಾಡ್ತಾಯಿದ್ದೀವಿ. ಅದಲ್ಲದೆ ಸಂಡೇ, ಯಾಕಂದ್ರೆ ಈ ಶಿಕ್ಷಕರ ಮಕ್ಕಳು ಇದ್ದಾರಲ್ಲ, ಅವ್ರ ಮಕ್ಕಳು ಕೂಡ ಪರೀಕ್ಷೆಗೆ ಹೋಗ್ಬೇಕಲ್ಲ, ಮತ್ತು ಅವರಿಗೂ ಒಂದು ಸ್ವಲ್ಪರೇ ಏನರ ನಾವು ಟ್ರೈನ್ ಮಾಡಬೇಕು, ಅದು ಮಾಡಬೇಕು ಅಂತಂದು ಆ ವಿಚಾರ ಇಟ್ಕೊಂಡವರು ಒಂದು ದಿವಸರೇ ವಾರದಲ್ಲಿ ನಮ್ಗೊಂದು ಸ್ವಲ್ಪ ನೆಮ್ಮದಿಯಿಂದ ನಮ್ಮ ಮನೆ ಕೆಲಸನೋ ಮಕ್ಕಳ ಕೆಲಸನೋ ಮಾಡಲಿಕ್ಕೆ ಅಷ್ಟು ಅನುಕೂಲ ಮಾಡಿಕೊಟ್ಟಿಲ್ಲ ಅಂದರೆ ಹೇಗೆ ಅಂತಂದು ಆ ಮಾತನ್ನು ಅನೇಕ ಕಡೆ ರೇಸ್ ಮಾಡಿದರು. ಇರಲಿ, ನಾನು ಹೇಳೋದಿಷ್ಟೇ, ದಯವಿಟ್ಟು ನೀವು ಎಲ್ಲ ವಿಚಾರವನ್ನು ನೀವು ನೆಕ್ಸ್ಟ್ ಅಕಾಡೆಮಿಕ್ ಇಯರಲ್ಲಿ ಶನಿವಾರ ಜನವರಿ ಇರಲಿ ಫೆಬ್ರವರಿ ಇರಲಿ ಏನು ಮಾಡ್ಬೇಕಂತೀರಿ ಹೀಗೆ ಹೇಳ್ರಿ, ಒಂದು ಕ್ಲಿಯರಿಟಿ ಇರಲಿ. ನಾವು ಶಿಕ್ಷಕರ ಎಲ್ಲ ಶಿಕ್ಷಕರ ಜೊತೆಗೆ, ಆ ಸಂಘಟನೆ ಜೊತೆಗೆ ನಾವೊಂದು ಸೌಹಾರ್ದ, ಒಂದು ಒಳ್ಳೆಯ ವಾತಾವರಣ ಇಟ್ಕೊಂಡು ಅವ್ರಿಗೆ ಕಾನ್ಫಿಡೆನ್ಸಲ್ಲಿ ತೊಗೊಂಡು ಪ್ರಾರಂಭದಿಂದನೇ ಕೆಲಸ ಮಾಡೋಣ ಅಂತ ನಾನು ಅನೇಕ ಬಾರಿ ಇದನ್ನು ವಾದ ಮಾಡ್ತಾಯಿದ್ದೀನಿ. ಮಂತ್ರಿಗಳು ಕೂಡ ಹೌದು, ಇದ್ರ ಬಗ್ಗೆ ಒಂದು ಪ್ರೋಗ್ರಾಮ್ ಆ ಥರ ಹಾಕೋಣ ಅಂತ ಅನ್ನುವಂಥ ಒಂದು ಹೆಜ್ಜೆ ಇಡ್ತೀವಿ ಅಂತಂದು ಆ ಮಾತು ಕೂಡ ಹೇಳಿದರು. ನಾವು ಇದನ್ನು ಸ್ವಾಗತ ಮಾಡೋಣ. ಬರುವಂಥ ದಿನಗಳಲ್ಲಿ ಅವರೇನೋ ಒಂದು ನಾವು ಪ್ರಕಟಣೆ ಮಾಡೋರಿದ್ದೀವಿ ಬಜೆಟ್ನಲ್ಲಿ ಅಂತ ಹೇಳಿದರು. ಬಜೆಟ್ ಕೇಳಿದರಂತೆ, ಅದೇನಂತೂ ವಿಚಾರ ಸ್ಪಷ್ಟವಾಗಿ ಹೇಳಿಲ್ಲ. ಆದರೆ ಈ ದೃಷ್ಟಿಯಲ್ಲಿ ಅಕಾಡೆಮಿಕ್ ಆ್ಯಕ್ಟಿವಿಟಿ ಒಳ್ಳೆಯದನ್ನು ಮಾಡಲಿಕ್ಕೆ ಒಂದು ಹೆಜ್ಜೆ ನಾವು ಇಡ್ತೀವಿ ಅಂತ ಹೇಳಿದರು. ನೀವು ಬರೇ ಹೈಸ್ಕೂಲಲ್ಲಿ ಅಷ್ಟೇ ಅಲ್ಲ, ಪ್ರಾಥಮಿಕ ಹಂತದಿಂದ ಗುಣಮಟ್ಟದ ಸುಧಾರಣೆ, ಅಕಾಡೆಮಿಕ್ ಆ್ಯಕ್ಟಿವಿಟಿ ಭಾಳ ಸೀರಿಯಸ್ ಆಗಿ ಮಾಡುವಂಥದ್ದು ನೀವು ಪ್ರಾರಂಭದಿಂದ ಮಾಡಿ ಅಂತಂದು ನಾನು ಹೇಳಿದ್ದೇನೆ. ಹೈಸ್ಕೂಲ್ ಟೀಚರ್ಸಿಗೆ ಕೊನೆ ಗಳಿಗೆಯಲ್ಲಿ ನೀವು ಭಾರ ಮಾಡಿ ನೀವು ಅವರನ್ನು ಪರೀಕ್ಷೆ ಮಾಡಬೇಡ್ರಿ ಅಂತ ಸ್ಪಷ್ಟವಾಗಿ ಆ ಮಾತನ್ನು ಹೇಳಿದ್ದೇವೆ. ಇದಲ್ಲದೆ ಇವತ್ತು ಸಂಬಳದಲ್ಲಿ ಅನೇಕ ಕಡೆ ನಾವೇನು ನೋಡ್ತಾ ಇದ್ದೀವಿ, ಅನೇಕ ಕಡೆ ಸರ್ ನಮ್ಮ ಸಂಬಳ ಆಗಿಲ್ಲ, ಬಜೆಟ್ ಇಷ್ಟೇ ಇತ್ತು, ನಮ್ಮ ಬಜೆಟ್ ಕಡಿಮೆ ಬಿತ್ತು, ಇವೆಲ್ಲ ಕೂಗುಗಳನ್ನು ಎಲ್ಲ ಕಡೆ ನಾವು ನೋಡ್ತಾ ಇದ್ದೀವಿ. ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ನಾರ್ತ್ ಸೌತು ಎರಡು BO office ಇದ್ದಾವೆ, ಅವ್ರಿಗಿನ್ನೂ ಸಂಬಳ ಸರಿಗಾಗಿಲ್ಲ ಅರ್ಧ ಜನರಿಗೆ. ಅನೇಕ ಕಡೆ ಈ ಸಮಸ್ಯೆ ಇದೆ. ಇವತ್ತು ಬಳ್ಳಾರಿಯಲ್ಲಿ ಸಮಸ್ಯೆ ಇದೆ, ಕೊಪ್ಪಳದವರು ಕೂಡ ಈ ಥರ ದೂರುಗಳನ್ನು ಕೊಟ್ಟಿದ್ದಾರೆ. ಇದು ಯಾಕಾಗತ್ತೆ ಅಂತಂದರೆ, BOಗಳು ಒಂದು ರೀತಿಯಿಂದ ಅವರು ಹೋಮ್ವರ್ಕ್ ಮಾಡಿ ದುಡ್ಡು ಸರಿಗೆ ಹಂಚಬೇಕಲ್ಲ. ವಿಶೇಷವಾಗಿ ಎಲ್ಲಿ ಒಂದೇ ತಾಲೂಕದಲ್ಲಿ ಎರಡು BO office ಇದ್ದಾವೆ ಅಥವಾ ಅದನ್ನು ಇನ್ನೊಂದು ಭಾಗನೂ ಇದೆ ಅಂತಲ್ಲಿ ಆ ಸಂಬಳ ಬಟವಾರೆ ಏನು ಮಾಡಬೇಕು ಅದನ್ನು ಸರಿಗೆ ಆಗ್ತಾಯಿಲ್ಲ. ನಾನು ನೇರವಾಗಿ ಮಂತ್ರಿಗಳಿಗೆ ಹೇಳಿದ್ದೀನಿ, ಕಮಿಷನರ್ ಅವ್ರ ಮುಂದೆ ಇದ್ದು ಹೇಳಿದ್ದೇನೆ, ಸೆಕ್ರೆಟ್ರಿ ಇದ್ದರು, ದಯವಿಟ್ಟು ಒಂದು ಸಭೆಯನ್ನು ತೆಗೆದುಕೊಳ್ರಿ. ಅನೇಕ ಬಾರಿ ನೀವು ಸಭೆ ಕರಿತೀರಿ ಅಥವಾ ಆನ್ಲೈನ್ ಡಿಸ್ಕಷನ್ ಇತ್ಯಾದಿ ಮಾಡ್ತೀರಿ. ಇದು ಕ್ಲಿಯರ್ ಆಗಿ ಯಾರಿಗೆ ಎಷ್ಟು ಬೇಕು ಅಂತ ಅನ್ನೋದು ಸ್ಪಷ್ಟತೆ ಇರಲಿ. ಇರಲಾರ್ದ ಕಾರಣಕ್ಕಾಗಿ ಹೆಚ್ಚು ಕಡಿಮೆ ಹಂಚ್ತಾರೆ. ಕೆಲವು ಕಡೆ ಆರಾಮಾಗಿ ಅವ್ರ ಕಡೆ ಸಾಕಷ್ಟು ದುಡ್ಡು ಉಳಿಯುತ್ತೆ, ಕೆಲವು ಕಡೆ ದುಡ್ಡು ಕಡಿಮೆ ಬೀಳುತ್ತೆ. ಇದು ಆಗಬಾರ್ದು. ಸಂಬಳದ ಬಗ್ಗೆ ದಯವಿಟ್ಟು ಸಚಿವರು ಆಗಲಿ ಅಥವಾ ಸರ್ಕಾರ ಹೆಚ್ಚಿನ ಆಸಕ್ತಿ ವಹಿಸಿ ಆ ಕೆಲಸ ಮಾಡಿದಂಥ ನಮ್ಮ ಶಿಕ್ಷಕರಿಗೆ ದಯವಿಟ್ಟು ನೀವು 1ನೇ ತಾರೀಕಿಗೆ ಸಂಬಳ ಕೊಟ್ಟರೆ ಅದಕ್ಕಿಂತ ಪುಣ್ಯದ ಕೆಲಸ ಯಾವುದೂ ಅಲ್ಲ. ಈ ವಿಚಾರ ಕೂಡ ನಾವು ಚರ್ಚೆ ಮಾಡಿದ್ದೇವೆ. ಆದಷ್ಟು ಈ ಥರದ ತಪ್ಪುಗಳನ್ನು ಬರುವಂಥ ದಿನಗಳಲ್ಲಿ ಆಗಬಾರ್ದು ಅಂತ ಆ ಮಟ್ಟಕ್ಕೆ ನಾವು ಹೇಳಿದ್ದೇವೆ ಅಂತ ತಮ್ಮ ಜೊತೆಗೆ ನಾನು ಹಂಚ್ಕೊಳ್ಳಿಕ್ಕೆ ಇಚ್ಛೆಪಡ್ತೇನೆ. ಮತ್ತು ಈ GPT ಅವರು ಏನು ಗ್ರ್ಯಾಜುಯೇಟ್ ಟ್ರೈನ್ಡ್ ಟೀಚರ್ಸ್ ಇದ್ದಾರಲ್ಲ, ಆ ಗ್ರ್ಯಾಜುಯೇಟ್ ಪ್ರೈಮರಿ ಟೀಚರ್ಸ್, ಪಾಪ ಅವರು ಅನೇಕ ಜಿಲ್ಲೆಗಳಲ್ಲಿ, ರಾಯಚೂರಲ್ಲಿ ಕೇಳಿದ್ದೇನೆ, ಬಹುಶಃ ಇನ್ನೊಂದು ಬಳ್ಳಾರಿನೂ ಎಲ್ಲೋ ಕೇಳಿದ್ದೇನೆ, ಬೇರೆ ವಿಭಾಗದವರು ಆ ಮಾತನ್ನು ಹೇಳಿದರು, ನಮ್ಮ ಕಡೆಯೂ ತೊಂದರೆ ಆಗಿದೆ ರೀ. ಅಲ್ಲೇನಾಗಿದೆ ಅಂತಂದರೆ, ಅವರಿಗೆ ಪ್ರಾರಂಭದಲ್ಲಿ ಅವ್ರ ಸರ್ಟಿಫಿಕೇಟ್ಸು ಬೇರೆ ಬೇರೆ ಡಾಕ್ಯುಮೆಂಟ್ಸ್ ಕೊಡಬೇಕು, ಅದರಲ್ಲಿ ವಿಳಂಬ ಆಗುತ್ತೆ, ಒಪ್ತೇವೆ. ಎಲ್ಲ ಸರಿ ಆದಮೇಲೆ ಒಂದು ದಿವಸ ಅವ್ರ ಸಂಬಳ ಶುರು ಆಗುತ್ತೆ. ಆದರೆ 4 ತಿಂಗಳು 5 ತಿಂಗಳು ಆ ಹಿಂದಿನ ಸಂಬಳ ಹಾಗೆ ಬಾಕಿ ಉಳಿಯುತ್ತೆ. ಅನೇಕ ಜಿಲ್ಲೆಗಳಲ್ಲಿ ಕೊಟ್ಟಿದ್ದಾರೆ, ಈ ಕೆಲವು ಜಿಲ್ಲೆದಲ್ಲಿ ಕೊಟ್ಟಿಲ್ಲ. ಇದನ್ನು ತಕ್ಷಣ ಅದನ್ನು ಅಟೆಂಡ್ ಮಾಡಿರಿ ಅಂತ ವಿನಂತಿ ಕೂಡ ಮಾಡಿದ್ದೇವೆ, ಸರಿಪಡಿಸ್ತೀವಿ ಅಂತ ಮಾತನ್ನು ಕೂಡ ಒಪ್ಕೊಂಡಿದ್ದಾರೆ. ಜೊತೆಗೆ ಇವತ್ತು ಫಿಸಿಕಲ್ ಟೀಚರ್ಸ್ ಅವರು PU ಕಾಲೇಜಿನಲ್ಲಿ ಏನು ಅನುದಾನಿತ PU ಕಾಲೇಜಲ್ಲಿ ಫಿಸಿಕಲ್ ಟೀಚರ್ಸ್ ಅಪಾಯಿಂಟ್ಮೆಂಟ್ ಆಗಬೇಕು, ಪ್ರಮೋಷನ್ಸ್ ಆಗಬೇಕು. ಇದು ಅಪಾಯಿಂಟ್ಮೆಂಟಲ್ಲಿ 500 ವಿದ್ಯಾರ್ಥಿಗಳಿಗೆ ಒಂದಂತ ಮೊದಲು ಮಾಡಿದರು. ಅದನ್ನು ಒಪ್ಕೊಂಡು ಈಗಾಗಲೇ 120 ವಿದ್ಯಾರ್ಥಿಗಳಿಗೆ ಒಬ್ಬ ಫಿಸಿಕಲ್ ಟೀಚರ್ ಕೊಡಬೇಕಂತೂ ಕೂಡ ಅದಾಗಿದೆ. ಅದನ್ನು ಕೂಡ ಮಾಡ್ತಾರೆ. ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ಅದು ಸಾಕಷ್ಟು ವಿಳಂಬವಾಗಿ 2015ರಿಂದ 20ರವರೆಗೆ ನೀವು ವೇಕೆನ್ಸೀಸನ್ನು ಫಿಲಪ್ ಮಾಡಲಿಕ್ಕೆ ಅನುಮತಿ ಕೊಟ್ಟರು. ಅದರ ಪೋರ್ಟಲಲ್ಲಿ ಇದು ಮಾಡಬೇಕು, ಅಪ್ಲೋಡ್ ಮಾಡಬೇಕು, ಅದು ಇದು ಎಲ್ಲ ಹೋಮ್ವರ್ಕ್ ಮಾಡುವ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಇಲ್ಲ, ಅದನ್ನು ಒಳ ಮೀಸಲಾತಿ ಜಾರಿಗೆ ತಂದಾದ್ಮೇಲೆ ಮಾಡಿರಿ ಅಂತ ಹೇಳಿದ್ದಕ್ಕಾಗಿ ಅಲ್ಲೇ ಸ್ಥಗಿತಗೊಳಿಸಿದರು. ಈಗ ನಾವೆಲ್ಲರೂ ಒತ್ತಾಯ ಮಾಡಿದ್ದಕ್ಕಾಗಿ ಅದನ್ನು ಪ್ರಿಲಿಮಿನರಿ ವರ್ಕ್ ಪ್ರಾರಂಭ ಮಾಡಿ ಆ BOಗೆ ಆ ಜವಾಬ್ದಾರಿಯನ್ನು ಕೊಟ್ಟು ಅವರು ಅದನ್ನು ಡಾಟಾ ಎಲ್ಲ ತರಿಸ್ಕೊಂಡು ಮಾಡಲಿಕ್ಕೆ ಹೇಳಿದ್ದಾರೆ. ಬಹುಶಃ ಆದಷ್ಟು ಬೇಗ ಸರ್ಕಾರ ಈ ಒಳ ಮೀಸಲಾತಿ ಜಾರಿಗೆ ತರಬೇಕಂತ ನಮ್ಮೆಲ್ಲರ ವಿಚಾರ. ಆದರೆ ಎಷ್ಟು ಮಟ್ಟಿಗೆ ನಿಮ್ಮ ಹತ್ರ ಸರ್ಕಾರ ಹತ್ರ ಡಾಟಾ ಇದೆಯೋ, ಎಷ್ಟು ಲಘು ಅದನ್ನು ಮಾಡ್ತೀರೋ, ಯಾಕೋ ಇದು ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಮಾಡಲಿ ಅಂತ ನಾವು ಕೂಡ ಕೇಳ್ಕೊಳ್ತಾ ಇದ್ದೀವಿ. ಬಟ್ ಈ ಅನುದಾನಿತ ಶಾಲಾ ಶಿಕ್ಷಕರ ಸಮಸ್ಯೆ ಏನಂತಂದರೆ ಅವ್ರು ಏಜ್ ಬಾರ್ ಆಗ್ತಾರೆ, ಎಲ್ಲರಿಗೂ ಕಷ್ಟ. ಅದಕ್ಕೆ ಸರ್ಕಾರಿ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ನೀವು ಈ ಸಮಸ್ಯೆ ಬಗೆಹರಿಸ್ಬೇಕಂತ ಕೂಡ ಹೇಳಿದ್ದೀವಿ. ಒಟ್ಟಾರೆ ಹಲವಾರು ಈ ವಿಚಾರಗಳನ್ನು ಇದ್ರ ಜೊತೆಗೆ ಇನ್ನೊಂದು 2-3 ವಿಚಾರ ಚರ್ಚೆ ಮಾಡಿದ್ವಿ. ಪ್ರಮುಖವಾದಂಥ ಕೆಲವು ವಿಚಾರ ತಮ್ಮ ಜೊತೆಗೆ ನಾನು ಹಂಚ್ಕೊಂಡಿದ್ದೀನಿ. ಇದೇ ಥರ ಮುಂಬರುವ ದಿನಗಳಲ್ಲಿ ಕೂಡ ಮತ್ತೇನಾರೇ ಯಾವುದೇ ಸಚಿವರ ಜೊತೆಗೆ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ಸಮಸ್ಯೆ ಬಗೆಹರಿಸುವಂಥ ಒಂದು ಪ್ರಯತ್ನ ನಾವು ಸತತವಾಗಿ ಮಾಡ್ಕೊತಾ ಇರ್ತೀವಿ. ನಿಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ನಾನು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.